How to do K C E T choice entry? ಈ ಒಂದು ಪ್ರಶ್ನೆ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಅಂದ್ರೆ ಹೇಗೆ ಮಾಡೋದು ಅಂತ ಸ್ಟೆಪ್ಸ್ ಅನ್ನ ಹೇಳ್ತಾ ಇದೀನಿ, ಓಕೆನಾ? ಸರಿ, ಹಾಗಿದ್ರೆ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ತೀರಾ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಅದನ್ನ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ತೀರಾ. ಮೊದಲಾಗಿ ನಮ್ಮ ಕೆದವರು ಚಾಯ್ಸ್ ಎಂಟ್ರಿ ಮಾಡೋದಕ್ಕೆ ಲಿಂಕ್ ಅನ್ನ ಪ್ರೊವೈಡ್ ಮಾಡ್ತಾರೆ. ಆ ಲಿಂಕ್ ಅನ್ನ ಪ್ರೊವೈಡ್ ಮಾಡಿದ ನಂತರ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಆ ಲಿಂಕ್ ಅನ್ನ ಕ್ಲಿಕ್ ಮಾಡ್ಬೇಕು. ಅದರ ನಂತರ ನಿಮ್ಮ ಕೆಲವು ಡೀಟೇಲ್ಸ್ ಅನ್ನ ಕೇಳ್ತಾರೆ. ಅಂದ್ರೆ C E T number, secret key, ಈ ರೀತಿ ಕೆಲವು ಡೀಟೇಲ್ಸ್ ಅನ್ನ ಕೇಳ್ತಾರೆ. ಅದನ್ನ ನೀವು ಎಂಟರ್ ಮಾಡ್ಬೇಕು. ಅದರ ನಂತರ ಲಾಗಿನ್ ಆಗ್ಬೇಕು. ಲಾಗಿನ್ ಆದ ನಂತರ ನಿಮ್ಗೀಗ ಸೀಟ್ ಅಲಾಟ್ಮೆಂಟ್ ಆಗಿದೆ, ಸರಿನಾ? ಸೀಟ್ ಅಲಾಟ್ಮೆಂಟ್ ಟ್ಯಾಬ್ ಏನಿದೆ ಅಥವಾ ಕಾಲಮ್ ಏನಿದೆ ಅದರ ಕೆಳಗಡೆನೆ ಚಾಯ್ಸ್ ಎಂಟ್ರಿ ಅಂತ ತೋರಿಸ್ತಾ ಇರುತ್ತೆ. ಕಾಣ್ತಾ ಇದೆಯಾ? ಈ ಚಾಯ್ಸ್ ಎಂಟ್ರಿ ಅಂತ ತೋರಿಸ್ತಾ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ ನಂತರ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ ನಲ್ಲಿ ನಿಮ್ಮ ಚಾಯ್ಸ್ ಎಂಟ್ರಿ ಡೀಟೇಲ್ಸ್ ಇರುತ್ತೆ. ಅಂದ್ರೆ ನಾಲ್ಕು ಚಾಯ್ಸಸ್ ಇರುತ್ತೆ, ನಿಮ್ಗೆ ಗೊತ್ತಿದೆ already. Choice one, choice two, choice three, choice four ಅಂತ ನಾಲ್ಕು ಚಾಯ್ಸ್ ಇರುತ್ತೆ, ಸರಿನಾ? ಈ ನಾಲ್ಕು ಚಾಯ್ಸ್ ಏನಿದೆ ಆ ಒಂದು ಚಾಯ್ಸ್ ಅನ್ನ ಕಾಲಮ್ ಕೊಟ್ಟಿರ್ತಾರೆ. Choice one, choice two, choice three, choice four ಅಂತ ಕಾಲಮ್ ಕೊಟ್ಟಿರ್ತಾರೆ. ಅದರ ಪಕ್ಕದಲ್ಲಿ ಆ ಚಾಯ್ಸಸ್ ಗಳ ಮೀನಿಂಗ್ ಏನು, ಅರ್ಥ ಏನು, ಸರಿನಾ? ಅದನ್ನ ಎಕ್ಸ್ಪ್ಲೈನ್ ಮಾಡಿ ಬರೆದಿರ್ತಾರೆ. ನಾವು ಆಲ್ರೆಡಿ ಚಾಯ್ಸ್ ಎಂಟ್ರಿ ಏನಿದೆ ಅದನ್ನ ಎಕ್ಸ್ಪ್ಲೈನ್ ಮಾಡಿ ವಿಡಿಯೋಗಳನ್ನ ಮಾಡಿದೀವಿ. ನೀವೆಲ್ಲರೂ ಕೂಡ ನೋಡಿದರ ಅಂತ ಅಂದ್ಕೊಂಡಿದ್ದೀರಿ. ಅಕಸ್ಮಾತ್ ಆಗಿ ನೋಡದೇ ಇದ್ರೆ ನೋಡಿ, ಇದರಲ್ಲಿ ಕೊಟ್ಟಿರುವಂತಹ ಡೀಟೇಲ್ಸ್ ಏನಿದೆ ಅದನ್ನ ಕರೆಕ್ಟ್ ಆಗಿ ಓದಿ ಅರ್ಥ ಮಾಡ್ಕೊಂಡು ಫ್ಯಾಮಿಲಿ ಮೆಂಬರ್ ಜೊತೆ ಡಿಸ್ಕಸ್ ಮಾಡಿ ಅದರ ನಂತರ ಚಾಯ್ಸ್ ಎಂಟ್ರಿನ ಮಾಡಿ. ಯಾಕಂತ ಹೇಳಿದ್ರೆ ಒಮ್ಮೆ ನೀವು ಚಾಯ್ಸ್ ಎಂಟ್ರಿನ ಮಾಡಿ ಸಬ್ಮಿಟ್ ಮಾಡ್ಬಿಟ್ರೆ ಚಾಯ್ಸ್ ಎಂಟ್ರಿನ ಎಡಿಟ್ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರನೇ ಕರೆಕ್ಟ್ ಆಗಿ ಡಿಸಿಷನ್ ತೆಗೆದುಕೊಂಡು ಅದರ ನಂತರ ನಿಮ್ಮ ಡಿಸಿಷನ್ ಅನ್ನ ಕೇಳಿದವರ ಅಫಿಷಿಯಲ್ ಸೈಡ್ ಅಲ್ಲಿ ಎಂಟರ್ ಮಾಡಿ. ಯಾಕಂತ ಹೇಳಿದ್ರೆ ಈ ಚಾಯ್ಸ್ ಎಂಟ್ರಿ ಅಂತ ಹೇಳಿದ್ರೆ ನಿಮ್ಮ ಡಿಸಿಷನ್ ಅನ್ನ ನೀವು ಎಂಟರ್ ಮಾಡಿದ್ರಿ, ಸರಿನಾ? ಸೊ ಆ ಚಾಯ್ಸ್ ಎಂಟ್ರಿಗೆ ಅಲ್ಲಿ ಕಾಲಮ್ ಕೊಟ್ಟಿರ್ತಾರೆ, choice one, choice two, choice three, choice four ಅಂತ ನಾಲ್ಕು ಚಾಯ್ಸಸ್ ಇರುತ್ತೆ. ನಿಮಗೆ ಸೂಟೇಬಲ್ ಚಾಯ್ಸಸ್ ಏನು ಅಥವಾ ನಿಮಗೆ ಸೂಟೇಬಲ್ ಚಾಯ್ಸ್ ಏನು, ನೀವೀಗ ಅಡ್ಮಿಷನ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ದೀರಾ ಅಥವಾ ನೆಕ್ಸ್ಟ್ ರೌಂಡ್ಗೆ ಹೋಗ್ತೀರಾ, ಕೌನ್ಸಿಲಿಂಗ್ ಅನ್ನ ಎಕ್ಸಿಟ್ ಆಗ್ತೀರಾ, ಸೊ ಈ ರೀತಿ ಯಾವ ಡಿಸಿಷನ್ ನಿಮ್ದು ಅದನ್ನ ಡಿಸ್ಕಸ್ ಮಾಡಿ, ಫ್ಯಾಮಿಲಿ ಅವರ ಜೊತೆ ಡಿಸ್ಕಸ್ ಮಾಡಿ ಆ ಡಿಸಿಷನ್ ತೆಗೆದುಕೊಂಡು ಅದರ ನಂತರ ಅಲ್ಲಿ ನಾಲ್ಕು ಚಾಯ್ಸ್ ಇರುತ್ತಲ್ವಾ, ಅದರ ಪಕ್ಕದಲ್ಲಿ ಒಂದು ಸರ್ಕಲ್ ಇದೆ, ಕಾಣ್ತಿದ್ಯಾ? ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ನಿಮ್ಗೆ ಯಾವ ಚಾಯ್ಸ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡೋದು. ಸೆಲೆಕ್ಟ್ ಮಾಡಿದ ನಂತರ ಅಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಕಾಣುತ್ತೆ, ಸಬ್ಮಿಟ್ ಮಾಡೋದು, ಸರಿನಾ? ಸಬ್ಮಿಟ್ ಆದ ನಂತರ ಅಲ್ಲಿ ಏನೋ ಚಾಯ್ಸ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ಅದರ ಪ್ರಿಂಟ್ ಔಟ್ ತೆಗೆದುಕೊಳ್ಳೋದಕ್ಕೆ ಅವಕಾಶ ಸಿಗತ್ತೆ. ಅದನ್ನ ಪ್ರಿಂಟ್ ಔಟ್ ಕೂಡ ತೆಗೆದುಕೊಂಡು ಇಟ್ಕೊಂಡಿರಿ. ನಂತರ ಯಾವ ವಿದ್ಯಾರ್ಥಿಗಳು ಚಾಯ್ಸ್ ಒನ್ ಸೆಲೆಕ್ಟ್ ಮಾಡಿರ್ತಾರೆ ಅಂದ್ರೆ ನಂಗೆ ಅಲಾಟ್ ಆಗಿರುವಂತ ಕಾಲೇಜ್ ಇಷ್ಟ, ನಾನು ಅಡ್ಮಿಷನ್ ಮಾಡ್ಕೋತೀನಿ ಅಂತ ಚಾಯ್ಸ್ ಒನ್ ಸೆಲೆಕ್ಟ್ ಮಾಡಿರ್ತಾರೆ. ಅವರಿಗೆ ಫೀ ಪೇಮೆಂಟ್ಗೆ ಚಲನ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾರೆ. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಫೀಸ್ ಅನ್ನ ಪೇ ಮಾಡಬೇಕು. ಫೀಸ್ ಪೇಮೆಂಟ್ ಆದ ಒಂದು ಟೂ ಟು ತ್ರೀ ಅವರ್ಸ್ ನಂತರ ಅಡ್ಮಿಷನ್ ಆರ್ಡರ್ ಏನಿದೆ ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ಕೊಡ್ತಾರೆ, ಸರಿನಾ? ಅಂದ್ರೆ ಇದೇ ಪೇಜ್ ಏನಿದೆ ಅದರ ಕೆಳಗಡೆ ಚಾಯ್ಸ್ ಎಂಟ್ರಿ ಅಂತ ಏನಿತ್ತು, ಚಾಯ್ಸ್ ಎಂಟ್ರಿ, ಅದ್ರ ಕೆಳಗಡೆ ಅಡ್ಮಿಷನ್ ಆರ್ಡರ್ ನ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ ಕೊಡ್ತಾರೆ. ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳೋದು, ಅದರ ಪ್ರಿಂಟ್ ಔಟ್ ತೆಗೆದುಕೊಂಡು ಕಾಲೇಜ್ಗೆ ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ತೆಗೆದುಕೊಂಡು ಹೋಗೋದು. ನಂತರ ಬೇರೆ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ತಿಳಿಸಿ. ನಂತರ ಯಾವ್ಯಾವ ವಿದ್ಯಾರ್ಥಿಗಳು ಜಾಯಿನ್ ಆಗ್ತಾ ಇದ್ರ ಚಾಯ್ಸ್ ಒನ್ ಸೆಲೆಕ್ಟ್ ಮಾಡಿ. ಎಲ್ರಿಗೂ ಆಲ್ the best.